Welcome to economics classes. ನನ್ನ ಹೆಸರು ಸಿದ್ದೇಶ್ ಹುಲಿಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ಅರ್ಥಶಾಸ್ತ್ರ ತೆಗೆದುಕೊಂಡಿರ್ತಕ್ಕಂಥದ್ದು B A first sem S E P ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಒಂದು ಪ್ರಮುಖ ಅಂಶ. ಇದು ಹತ್ತು ಅಂಕದ ಪ್ರಶ್ನೋತ್ತರವಾಗಿ ಕೂಡ ಕಂಡು ಬರ್ತಕ್ಕಂಥದ್ದು. ತಾರತಮ್ಯದ ಏಕಸ್ವಾಮ್ಯ ಅಥವಾ ಬೆಲೆ ತಾರತಮ್ಯ ಅಂತ ಕರಿತೀವಿ. ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ಏಕಸ್ವಾಮ್ಯ ವ್ಯಾಪಾರಿ ಕೂಡ ಏನ್ ಮಾಡ್ತಾನ, ಒಂದು ವಸ್ತುವನ್ನ ಅಥವಾ ಸೇವೆಯನ್ನ ವಿವಿಧ ಗ್ರಾಹಕರಿಗೆ ಬೇರೆ ಬೇರೆ ಬೆಲೆಗಳಲ್ಲಿ ಬೇರೆ ಬೇರೆ ಬೆಲೆಗಳಲ್ಲಿ ಮಾರಾಟ ಮಾಡೋದಕ್ಕೆ ನಾವೇನಂತ ಕರಿತೀವಿ, ತಾರತಮ್ಯದ ಏಕಸ್ವಾಮ್ಯ ಅಂತ ಕರಿತೀವಿ. ಮತ್ತೆ ಏಕಸ್ವಾಮ್ಯ ವ್ಯಾಪಾರಿ ಕೂಡ ಏನ್ ಮಾಡ್ತಾನ, ವಿವಿಧ ಗ್ರಾಹಕರಿಂದ ಬೇರೆ ಬೇರೆ ಬೆಲೆಗಳನ್ನ ವಸೂಲಿ ಮಾಡೋದ್ರಿಂದ ಇದಕ್ಕೆ ಬೆಲೆಗಳ ತಾರತಮ್ಯ ಅಂತ ಕೂಡ ಕರೀತಾರೆ. ತಾರತಮ್ಯದ ಏಕಸ್ವಾಮ್ಯ ಅಂದ್ರೂ ಒಂದೇ, ಬೆಲೆಗಳ ತಾರತಮ್ಯ ಅಂದ್ರೂ ಕೂಡ ಒಂದೇ. ಈ ರೀತಿಯಾಗಿ ಅಂದ್ರೆ ಈಗ ನಾವು ಒಬ್ಬ ಏಕಸ್ವಾಮಿ ವ್ಯಾಪಾರಿ ಅದೇನಂದ್ರೆ ನನಗೆ ಯಾರು ಬೇಕಾಗ್ತಾರೋ ಅವ್ರಿಗೆ ಬೆಲೆ ಕಡಿಮೆ ಕೊಡ್ಬೋದು, ಬೇಡದವ್ರಿಗೆ ಹೆಚ್ಚಿನ ಬೆಲೆ ಮಾರಾಟ ಮಾಡ್ತಕ್ಕಂಥದ್ದು. ಅದರಲ್ಲಿ ನಾನು ತಾರತಮ್ಯತೆ ಮಾಡ್ತೀನಿ ಗ್ರಾಹಕರೊಳಗೆ. ನಾ ಏನ್ ಮಾಡ್ತೀನಿ, ಒಂದಿಷ್ಟು ಗ್ರಾಹಕರಿಗೆ ಕಡಿಮೆ ಬೆಲೆ ಕೊಡ್ಬೋದು, ಒಂದಿಷ್ಟು ಗ್ರಾಹಕರಿಗೆ ಹೆಚ್ಚಿನ ಬೆಲೆ ಕೊಡ್ಬೋದು. ಅಂದ್ರೆ ಗ್ರಾಹಕರಲ್ಲಿ ನಾನು ತಾರತಮ್ಯತೆಯನ್ನು ಮಾಡ್ತಕ್ಕಂಥದ್ದು. ನಾ ಮಾರಾಟ ಮಾಡೋ ಸರಕು ಮಾತ್ರ ಒಂದೇ, ಆದ್ರೆ ನಾ ಇರ್ತಕ್ಕಂಥ ಗ್ರಾಹಕರಲ್ಲಿ ಏನ್ ಮಾಡ್ತೀನಿ, ತಾರತಮ್ಯತೆ ಮಾಡ್ತೀನಿ. ವಿವಿಧ ಬೆಲೆಗಳಲ್ಲಿ ಬೇರೆ ಬೇರೆ ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ನಾನು ತಾರತಮ್ಯದ ಏಕಸ್ವಾಮ್ಯ ಅಥವಾ ಬೆಲೆಯ ತಾರತಮ್ಯ ಅಂತ ಕೂಡ ಕರೀತಾರೆ. ಇನ್ನಾದ್ರ ವಿಧಗಳು ಏನು ಬರ್ತಾವ, ಬೆಲೆಗಳ ತಾರತಮ್ಯದ ಒಂದಿಷ್ಟು ಪ್ರಮುಖ ವಿಧಗಳು ಕೂಡ ಕಂಡು ಬರ್ತಾವ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ವೈಯಕ್ತಿಕ ತಾರತಮ್ಯ ಅಂತ ಕರೀತಾರೆ. ಅದರಲ್ಲಿ ಏಕಸ್ವಾಮಿ ವ್ಯಾಪಾರಿ ಕೂಡ ಬೇರೆ ಬೇರೆ ಗ್ರಾಹಕರಿಗೆ ವಿವಿಧ ಬೆಲೆಗಳನ್ನು ವಿಧಿಸಿದರೆ ಅದನ್ನು ವೈಯಕ್ತಿಕ ತಾರತಮ್ಯ ಅಂತ ಕರೀತಾರೆ. ಅಂದ್ರೆ ತನ್ನ ವೈಯಕ್ತಿಕವಾಗಿ ಕೂಡ ಏನ್ ಮಾಡ್ಬೋದವ, ಅಲ್ಲಿ ಬರ್ತಕ್ಕಂಥ ಗ್ರಾಹಕರಲ್ಲಿ ಕೂಡ ಏನ್ ಮಾಡ್ಬೋದು, ತಾರತಮ್ಯತೆಯನ್ನು ಮಾಡ್ಬೋದು. ಅಂದ್ರೆ ಈಗಾಗಲೇ ಹೇಳಿದೆ ನಾವು, ನನಗೆ ಬೇಕಾದಂತ ಒಂದು ಗ್ರಾಹಕರಿದ್ರೆ ಅದನ್ನ ಕಡಿಮೆ ಬೆಲೆ ಕೊಡ್ಬೋದು, ಅಥವಾ ಬೇಡದಂತ ಗ್ರಾಹಕರಿದ್ರೆ ಹೆಚ್ಚಿನ ಬೆಲೆ ಕೊಡ್ಬೋದು. ಅದರ ಬೆಲೆಗಳಲ್ಲಿ ಕೂಡ ವೇರಿಯೇಷನ್ ಮಾಡ್ತಾ ಬರ್ತಾನೆ. ಅಂದ್ರೆ ವೈಯಕ್ತಿಕವಾಗಿ ಅದು ಕೂಡ ಅದರದ್ದು ಒಂದು ಒಂದನೇ ವಿಧ ಏನು, ವೈಯಕ್ತಿಕ ತಾರತಮ್ಯ. ಇನ್ನು ಬಳಕೆಯ ತಾರತಮ್ಯ ಅಂತ ಕರಿತೀವಿ ಎರಡನೇದು. ಎರಡು ಬರ್ತಕ್ಕಂಥದ್ದು ಬಳಕೆಯ ತಾರತಮ್ಯ. ಬಳಕೆ ತಾರತಮ್ಯ ಅಂದ್ರೆ ವಸ್ತುವನ್ನು ವಿವಿಧ ಬಳಕೆಗೆ ಬರುವಂತಿದ್ದರೆ ಬೇರೆ ಬೇರೆ ಬಳಕೆಗೆ ಬೇರೆ ಬೇರೆ ಬೆಲೆಯನ್ನ ನಿಗದಿ ಮಾಡಬಹುದು. ಹೌದಾ? ಒಂದೇ ವಸ್ತು ಇರ್ತದ, ಅದರದ್ದು ವಿವಿಧ ರೀತಿಯಾಗಿ ಬಳಕೆ ಆಗ್ತಾ ಇದ್ರೆ ಅಥವಾ ಬೇರೆ ಬೇರೆ ಬಳಕೆ ಆಗ್ತಾ ಇದ್ರೆ ಅದರ ಬೆಲೆ ಕೂಡ ಬೇರೆ ಬೇರೆ ಆಗಿರ್ತದ ಅಂತ ಹೇಳ್ತಾರೆ. ವಿದ್ಯುತ್ ಉದಾಹರಣೆಗೆ ವಿದ್ಯುತ್ ಶಕ್ತಿ. ಈ ಮನೆಗಳಿಗೆ ಬೇರೆ ಯೂನಿಟ್ ಚಾರ್ಜ್ ಇರ್ತದ, ಕಂಪನಿಗಳಿಗೆ ಬೇರೆ ಇರ್ತದ. ಅದರ ಖರ್ಚು ಇದು ಏನು ಬಳಸ್ತಕ್ಕಂಥ ವಸ್ತು ಒಂದೇ, ಯಾವುದು ವಿದ್ಯುತ್ ಶಕ್ತಿ. ಅದನ್ನ ನಾವೇನ್ ಮಾಡ್ತೀವಿ, ಮನೆಗಳಿಗೆ ಬಳಸ್ತಕ್ಕಂಥ ಯೂನಿಟ್ ಬೇರೆ ಚಾರ್ಜಸ್ ಬೇರೆ ಇರ್ತದ, ಕಂಪನಿಗಳಿಗೆ ಬಳಸ್ತಕ್ಕಂಥ ಯೂನಿಟ್ ಚಾರ್ಜ್ ಕೂಡ ಬೇರೆ ಇರ್ತದೆ. ಹಾಗೆ ಬಳಕೆಯ ತಾರತಮ್ಯ ಕೂಡ ಇರ್ತದ. ಅಂದ್ರೆ ಈಗ ಕಡಿಮೆ ಬೆಲೆ ಅಥವಾ ಕಡಿಮೆ ಒಂದು ಯೂನಿಟ್ಗೆ ಖರ್ಚಿತ್ತಂದ್ರೆ ಹೆಚ್ಚು ಬಳಸ್ಕೊಳ್ತೀವಿ, ಯೂನಿಟಿನ ಬೆಲೆ ಹೆಚ್ಚಿತ್ತಂದ್ರೆ ಕಡಿಮೆ ಬಳಸ್ಕೊಳ್ತೀವಿ. ಅದ್ರ ಬಳಕೆಯಲ್ಲಿ ಕೂಡ ತಾರತಮ್ಯತೆಯನ್ನು ಮಾಡ್ತೀವಿ. ಯಾವ್ದ್ರಿ ಉದಾಹರಣೆ ವಿದ್ಯುತ್ ಶಕ್ತಿ, ಕಡಿಮೆ ಬಿಲ್ ಬರ್ತಾ ಇತ್ತಂದ್ರೆ ಅದನ್ನ ಹೆಚ್ಚು ಬಳಸ್ತೀವಿ, ಅಥವಾ ಬಿಲ್ ಹೆಚ್ಚು ಬರ್ತಾ ಇತ್ತಂದ್ರೆ ಅದನ್ನ ಕಡಿಮೆ ಬಳಸ್ತೀವಿ. ಹಂಗ ಬಳಕೆಯ ತಾರತಮ್ಯ ಕೂಡ ಬರ್ತದ. ವಸ್ತುಗಳಲ್ಲಿ ಕೂಡ ಇಲ್ಲಿ ಬಳಕೆಯ ತಾರತಮ್ಯತೆ ಕಂಡು ಬರ್ತದ. ಅದು ಉದಾಹರಣೆಗೆ ಆಗ್ಲೇ ಹೇಳಿದೆ ವಿದ್ಯುತ್ ಶಕ್ತಿ, ಇದು ಒಂದು. ಇನ್ನು ಮಾರುಕಟ್ಟೆಯ ತಾರತಮ್ಯತೆ ಅಂತ ಬರ್ತದೆ ಮೂರನೇ ವಿಧ. ಅಂದ್ರೆ ಏನು, ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ವಸ್ತುವಿನ ಬೇರೆ ಬೇರೆ ಬೆಲೆಗಳಲ್ಲಿ ನಿಗದಿ ಮಾಡಿದರೆ ಮಾರುಕಟ್ಟೆ ತಾರತಮ್ಯವಾಗ್ತದ. ಹೌದಾ? ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ವಸ್ತುವಿನ ಕೂಡ ಬೆಲೆ ಬೇರೆ ಬೇರೆಯಾಗಿ ನಿಗದಿ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ವೈಭವಯುತವಾದ ದೊಡ್ಡ ಅಂಗಡಿಗಳಲ್ಲಿ ವಸ್ತುವನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬಹುದು ಮತ್ತು ಬಡವರು ಹೆಚ್ಚಾಗಿರುವ ಪ್ರದೇಶದಲ್ಲಿ ಮಾರುಕಟ್ಟೆಯಲ್ಲಿ ವಸ್ತುಗಳ ಬೆಲೆಗಳು ಕಡಿಮೆ ಇರಬಹುದು ಅಂತ ಹೇಳ್ತಾರೆ. ಅಂದ್ರೆ ಮಾರುಕಟ್ಟೆಯಲ್ಲಿ ಕೂಡ ಏನ್ ಮಾಡ್ತಾರೆ, ಸರಕು ಸೇವೆಗಳಲ್ಲಿ ತಾರತಮ್ಯತೆ ಮಾಡ್ತೀವಿ. ಈಗ ದೊಡ್ಡ ದೊಡ್ಡ ಮಾಲ್ಗಳಾಗ್ಲಿ ಅಥವಾ ಶಾಪಿಂಗ್ ಮಾಲ್ಗಳಾಗ್ಲಿ, ರಿಲಯನ್ಸ್ ಆಗಲಿ ಅಥವಾ ಮೋರ್ ಆಗಲಿ, ಹಿಂಗೇನು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನಾವೇನು ಸರಕು ಸೇವೆಗಳನ್ನು ಕೊಂಡ್ಕೊಳ್ತೀವಿ ಅದ್ರ ಬೆಲೆ ಹೆಚ್ಚಿರ್ತದೆ. ಅದೇ ಬಡ ಪ್ರದೇಶ ಅಥವಾ ಬಡ ಒಂದು ನಗರ ಇರಲಿ ಅಥವಾ ಗ್ರಾಮ ಇರಲಿ, ಅಲ್ಲಿ ಏನು ಮಾರಾಟ ಮಾಡ್ತಿರ್ತಾರೋ ಆ ಸರಕುಗಳ ಬೆಲೆ ಕಡಿಮೆ ಇರ್ತದೆ. ಹಾಗಾಗಿ ಮಾರುಕಟ್ಟೆಗಳಲ್ಲಿ ಕೂಡ ವ್ಯತ್ಯಾಸತೆ ಆಗ್ತೈತೆ ಬೆಲೆಗಳಲ್ಲಿ. ಅದು ಐಷಾರಾಮಿ ಮಾರುಕಟ್ಟೆ ಇತ್ತಂದ್ರೆ ಹೆಚ್ಚಿನ ಬೆಲೆ ಇರ್ತದೆ, ಅಥವಾ ಅದು ಮಾರುಕಟ್ಟೆ ಬಹಳ ಕಡಿಮೆ ಒಂದು ಪ್ರದೇಶ ಅಥವಾ ಹೆಚ್ಚು ಬಡ ಪ್ರದೇಶಗಳಲ್ಲಿ ಕಂಡು ಬಂದ್ರೆ ಅದರ ಬೆಲೆ ಕೂಡ ಕಡಿಮೆ ಇರ್ತದೆ. ಹಾಗಾಗಿ ಇಲ್ಲಿ ಬೆಲೆಗಳಲ್ಲಿಯೂ ತಾರತಮ್ಯತೆ ಕಂಡು ಬರ್ತದೆ. ಅಲ್ಲಿ ಮಾರುಕಟ್ಟೆಯಲ್ಲಿ ತಾರತಮ್ಯತೆ, ಇದು ಮೂರನೇ ವಿಧ. ಇನ್ನು ಅದೇ ರೀತಿ ನಾಲ್ಕನೇ ತೆಗೆದುಕೊಂಡ್ರೆ ಸಮಯದ ತಾರತಮ್ಯ ಅಂತ ಹೇಳ್ತಾರೆ. ಅಂದ್ರೆ ಒಂದೇ ರೀತಿಯ ವಸ್ತುವನ್ನು ಅಥವಾ ಸೇವೆಯನ್ನು ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಬೆಲೆಗಳಲ್ಲಿ ನಿರ್ಧರಿಸಿ ವಸೂಲಿ ಮಾಡ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆ ತೆಗೆದುಕೊಂಡು ದೂರವಾಣಿ ಮೊದಲು ಇತ್ತು ಏನ್ರಿ, ಟೆಲಿಫೋನ್ಗಳಿಗೆ ಏನು ಮಾಡ್ತಿದ್ರು ಮೊದಲು ರಾತ್ರಿ ಹನ್ನೆರಡರಿಂದ ಮುಂಜಾನೆ ಆರರ ಮಟ್ಟ ಕೂಡ ಫ್ರೀ ಕೊಡ್ತಾ ಇತ್ತು ಅಥವಾ ಕಡಿಮೆ ಚಾರ್ಜಸ್ ಇತ್ತು. ಆಮೇಲೆ ದಿನನಿತ್ಯ ಬಳಕೆಯಲ್ಲಿ ಬೆಲೆ ಹೆಚ್ಚಿತ್ತು. ಅದರ ಸಮಯ ತಾರತಮ್ಯ ಅಂದ್ರೆ ಸಮಯಕ್ಕೆ ಅನುಗುಣವಾಗಿ ಏನು ಮಾಡಿದ್ರು, ದೂರವಾಣಿಯ ಒಂದು ಬಿಲ್ಗಳಲ್ಲಿ ಕೂಡ ವ್ಯತ್ಯಾಸತೆ ಇತ್ತು, ಚಾರ್ಜಸ್ ಅಲ್ಲಿ ಕೂಡ ವ್ಯತ್ಯಾಸತೆ ಕಂಡು ಬರ್ತಾ ಇತ್ತು ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಪ್ರಾದೇಶಿಕ ತಾರತಮ್ಯ ಅಂತ ಬರ್ತದೆ ಐದನೇದು. ಅಂದ್ರೆ ವಿವಿಧ ಪ್ರದೇಶಗಳ ಮಾರುಕಟ್ಟೆಗಳಲ್ಲಿ ಕೂಡ ವಿವಿಧ ಬೆಲೆಗಳನ್ನು ವಿಧಿಸಬಹುದು. ಉದಾಹರಣೆಗೆ ಪಟ್ಟಣ ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಬೆಲೆಯನ್ನು, ಗ್ರಾಮೀಣ ಪ್ರದೇಶ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಯನ್ನು ನಿಗದಿ ಮಾಡಬಹುದು. ಅಂದ್ರೆ ಮಾರುಕಟ್ಟೆಯಲ್ಲಿ ಕೂಡ ತಾರತಮ್ಯತೆ ಕಂಡು ಬರ್ತದೆ. ನಗರ ಪ್ರದೇಶಗಳಲ್ಲಿ ಮಾರಾಟ ಮಾಡ್ತಕ್ಕಂಥ ಸರಕು ಸೇವೆಗಳ ಬೆಲೆ ಹೆಚ್ಚಿರ್ತದೆ, ಅದನ್ನ ಗ್ರಾಮೀಣ ಮಟ್ಟದ ಒಂದು ಪ್ರದೇಶಗಳಲ್ಲಿ ಕಡಿಮೆ ಬೆಲೆ ನಿಗದಿಯಾಗಿರ್ತದ ಅಂತ ಹೇಳ್ತಾರೆ. ಹಾಗಾಗಿ ಪ್ರದೇಶಕ್ಕೆ ಅನುಗುಣವಾಗಿ ಕೂಡ ಅಲ್ಲಿ ತಾರತಮ್ಯತೆ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಐದನೇ ಅಂಶ. ಇನ್ನು ಅದೇ ರೀತಿ ಆರನೇದು ಗುಣಮಟ್ಟ ಆಧಾರಿತ ತಾರತಮ್ಯ. ಅಂದ್ರೆ ವಸ್ತುವಿನ ಸ್ವರೂಪ ಅಥವಾ ಗುಣಮಟ್ಟದಲ್ಲಿ ಕೂಡ ವ್ಯತ್ಯಾಸ ಆಧರಿಸಿ ಏನ್ ಮಾಡ್ತೀವಿ, ಅದನ್ನ ಬೆಲೆಗಳನ್ನ ನಿಗದಿಗೊಳಿಸಲಾಗ್ತದ. ಇದನ್ನು ಕೂಡ ಮಟ್ಟ ಆಧಾರದ ತಾರತಮ್ಯ ಅಂತ ಕರೀತಾರೆ. ಅಂದ್ರೆ ಉದಾಹರಣೆ, ಈ ಕಾಗದದ ಹೊದಿಕೆಯನ್ನು ತೆಗೆದುಕೊಳ್ಬಹುದು. ಹೊಂದಿರುವ ಪುಸ್ತಕ ಕಡಿಮೆ ಬೆಲೆಯನ್ನು ಹೊತ್ತಿರ್ತದ ಮತ್ತು ಗಟ್ಟಿಯಾದ ದಿಪ್ಪಣೆ ರಟ್ಟನ್ನು ಹೊಂದಿದ್ರೆ ಅದರ ಬೆಲೆ ಹೆಚ್ಚಿರ್ತದ ಮತ್ತು ಗುಣಮಟ್ಟ ಕೂಡ ಚೆನ್ನಾಗಿರ್ತದ. ಹಂಗಿಲೆ ಒಂದು ಪುಸ್ತಕವನ್ನ ತೆಗೆದುಕೊಂಡ್ರೆ ಅದರ ಮೇಲೆ ಇರ್ತಕ್ಕಂಥ ಕವರ್ ಅದು ಬಹಳ ತೆಳು ಇತ್ತಂದ್ರೆ ಬೆಲೆ ಕಡಿಮೆ ಇರ್ತದ. ಅದರದ್ದು ರಟ್ಟು ದಿಪ್ಪಿದ್ದು ಅದರದ್ದು ಗುಣಮಟ್ಟ ಚೂಡ ಚೆನ್ನಾಗಿತ್ತಂದ್ರೆ ಅದರ ಬೆಲೆ ಕೂಡ ಅಧಿಕವಾಗಿರ್ತದ ಅಂತ ಹೇಳ್ಬೋದು. ಇದು ಆರನೇ ಅಂಶ. ಅದೇ ರೀತಿ ಗಾತ್ರ ಆಧಾರಿತ ತಾರತಮ್ಯ ಅಂತ ಬರ್ತದೆ ಏಳನೇ ವಿಧ. ಅಂದ್ರೆ ವಸ್ತುವಿನ ಗಾತ್ರವನ್ನು ಆಧರಿಸಿ ಕೂಡ ವಿಭಿನ್ನ ಬೆಲೆಗಳನ್ನ ಇಲ್ಲಿ ತಾರತಮ್ಯ ಕಂಡು ಬರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಗ್ರಾಹಕರಂದ್ರೆ ಸೇವೆಯನ್ನು ಪಡೆಯುವುದು ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಇದು ಯಾವುದು ಬೆಲೆಗಳ ತಾರತಮ್ಯ ಗಾತ್ರದ ಆಧಾರದ ಮೇಲೆ ಕೂಡ. ಅಂದ್ರೆ ಈಗ ಉದಾಹರಣೆ ಸೂಟ್ ಸೂಟ್ ಕೇಸ್ ತಗೋರಿ, ಸಣ್ಣ ಸೂಟ್ ಕೇಸ್ ಇತ್ತಂದ್ರೆ ಬೆಲೆ ಕಡಿಮೆ ಇರ್ತದೆ, ಸೂಟ್ ಕೇಸಿನ ಗಾತ್ರ ಅಧಿಕವಾಗಿತ್ತಂದ್ರೆ ಅದ್ರ ಬೆಲೆ ಅಧಿಕವಾಗಿರ್ತದೆ. ಇನ್ನು ಅದೇ ರೀತಿ ಎಂಟನೆಯ ಒಂದು ಪ್ರಮುಖ ತೆಗೆದುಕೊಂಡ್ರೆ ವಯೋಮಾನ ತಾರತಮ್ಯ ಅಂತ ಕರೀತಾರೆ. ಇಲ್ಲಿ ವಯೋಮಾನ ತಾರತಮ್ಯ ಅಂದ್ರೆ ಏನು? ಗ್ರಾಹಕರು ಅಂದ್ರೆ ಸೇವೆಯನ್ನು ಪಡೆಯುವವರು ವಯಸ್ಸಿನ ಆಧಾರದ ಮೇಲೆ ವಸ್ತುವಿಗೆ ಅಥವಾ ಸೇವೆಗೆ ವಿಭಿನ್ನ ಬೆಲೆಗಳನ್ನು ನಿಗದಿಗೊಳಿಸುವುದನ್ನು ವಯೋ ತಾರತಮ್ಯ ಅಂತ ಕರೀತಾರೆ. ಉದಾಹರಣೆಗೆ ನಾವು ತೆಗೆದುಕೊಂಡ್ರೆ ಬಸ್ನಲ್ಲಿ ಟಿಕೆಟ್ ಆಗಿರ್ಬೋದು, ರೈಲುಗಳಲ್ಲಿ ಟಿಕೆಟ್ ಆಗಿರ್ಬೋದು. ಅಂದ್ರೆ ಸಣ್ಣ ಮಕ್ಕಳಿದ್ರೆ ಹಾಫ್ ಟಿಕೆಟ್ ತಗೋತಾರೆ, ಅದೇ ರೀತಿ ಸಂಪೂರ್ಣ ವಯಸ್ಕರಿದ್ರೆ ಅಂದ್ರೆ ಫುಲ್ ಟಿಕೆಟ್ ತೆಗೆದುಕೊಳ್ತಾರೆ. ಅಂದ್ರೆ ಬಸ್ಸುಗಳ ಮತ್ತು ರೈಲುಗಳ ದರಗಳಲ್ಲಿ ಕೂಡ ವ್ಯತ್ಯಾಸತೆ ಆಗ್ತದೆ. ಏನು ವಯೋಮಾನದ ಪ್ರಕಾರವಾಗಿ ಅಂದ್ರೆ ವಯೋಮಾನದ ತಾರತಮ್ಯ ಅಂತ ಕೂಡ ಕರಿತೀವಿ. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ಯಾವ್ದ್ರಿ? ಲಿಂಗ ತಾರತಮ್ಯ. ಅಂದ್ರೆ ಯಾವುದೇ ಒಂದು ವಸ್ತುವನ್ನ ಅಥವಾ ಸೇವೆಯನ್ನು ಪುರುಷರಿಗೆ ಒಂದು ಬೆಲೆಯಲ್ಲಿ ಮತ್ತು ಮಹಿಳೆಯರಿಗೆ ಬೇರೊಂದು ಬೆಲೆಯಲ್ಲಿ ಮಾರಾಟ ಮಾಡುವ ಕ್ರಮಕ್ಕೆ ನಾವು ಲಿಂಗ ತಾರತಮ್ಯ ಅಂತ ಕರಿತೀವಿ. ಉದಾಹರಣೆಗೆ ನಾಟಕ ಆಗಲಿ, ಚಲನಚಿತ್ರ ಮಂದಿರಗಳಾಗಲಿ ಮುಂತಾದ ಮನರಂಜನಾ ಕಾರ್ಯಕ್ರಮಗಳಲ್ಲಿ ಪುರುಷರಿಗೆ ಹೆಚ್ಚಿನ ಬೆಲೆ ಇರ್ತದೆ, ಮಹಿಳೆಯರಿಗೆ ಕಡಿಮೆ ಬೆಲೆಯನ್ನು ನಿಗದಿಗೊಳಿಸಲಾಗಿರ್ತದೆ. ಈ ರೀತಿಯಾಗಿ ಇದೇನು ಲಿಂಗ ತಾರತಮ್ಯ ಅಂತ ಕರಿತೀವಿ ನಾವು. ಈ ರೀತಿಯಾಗಿ ಏನಿದು ಬೆಲೆ ತಾರತಮ್ಯ ಅಥವಾ ಏಕಸ್ವಾಮ್ಯ ತಾರತಮ್ಯದ ಅರ್ಥ ಮತ್ತು ವಿಧಗಳನ್ನು ಇಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೀನಿ. ಯಾವ್ದ್ರಿ? ತಾರತಮ್ಯದ ಏಕಸ್ವಾಮ್ಯ ಅಥವಾ ಬೆಲೆ ತಾರತಮ್ಯ, ಅದರ ಅರ್ಥ ಮತ್ತು ವಿಧಗಳು ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅದ. ಮತ್ತು ಇದು ಮುಂಬರುವ ಪ್ರಶ್ನೆ ಒಂದು ಮುಂದೆ ಮುಂಬರುವ ಪರ ಏನು ಪರೀಕ್ಷೆಗಳಲ್ಲಿ ಪ್ರಶ್ನೋತ್ತರ ಪ್ರಮುಖವಾಗಿ ಬರ್ತಕ್ಕಂಥದ್ದು. ಅಂದರೆ ನಿಮಗೆ ಮುಂದೆ ಬರತಕ್ಕಂಥ ಒಂದು ಪರೀಕ್ಷೆಗಳಿಗೆ ಇದು ಹತ್ತು ಅಂಕದ ಪ್ರಶ್ನೆ ಕೂಡ ಬರತಕ್ಕಂಥ ಮಹತ್ವದ ಪ್ರಶ್ನೋತ್ತರ ಆಗಿರ್ತದ ಅಂತ ಹೇಳ್ತೇನೆ. ಹಾಗಾಗಿ ಪ್ರಥಮವಾಗಿ ಇರ್ತಕ್ಕಂಥದ್ದು ಇನ್ನೊಮ್ಮೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.